ಪ್ರಿಯ ವೀಕ್ಷಕರೇ, ಗೌರಿ ನ್ಯೂಸ್ಗೆ ಸ್ವಾಗತ. ಈಗಿನ ಹೆಡ್ಲೈನ್ಸ್. ಮರಾಠ ಅಭಿವೃದ್ಧಿ ಪ್ರಾಧಿಕಾರ ರದ್ದುಪಡಿಸದಿದ್ದರೆ ಯಡಿಯೂರಪ್ಪ ಮಹಾರಾಷ್ಟ್ರಕ್ಕೆ ಹೋಗಲಿ. ಹೌದು, ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಮರಾಠ ಜನಾಂಗದವರು ಇರುವುದಕ್ಕಾಗಿ ಮರಾಠ ಅಭಿವೃದ್ಧಿ ಪ್ರಾಧಿಕಾರ ಸ್ಥಾಪಿಸಿ ಐವತ್ತು ಕೋಟಿ ಅನುದಾನಕ್ಕೆ ಆದೇಶ ಮಾಡಿರುವುದು ಕನ್ನಡಿಗರಿಗೆ ಅನ್ಯಾಯವಾಗಿದೆ ಎಂದು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಲಾಯಿತು. ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಮರಾಠ ಜನಾಂಗದವರು ಇರುವುದಕ್ಕಾಗಿ ಮರಾಠ ಅಭಿವೃದ್ಧಿ ಪ್ರಾಧಿಕಾರ ಸ್ಥಾಪಿಸಿ ಐವತ್ತು ಕೋಟಿ ಅನುದಾನಕ್ಕೆ ಆದೇಶಿಸಿರುವುದು ನ್ಯಾಯಸಮ್ಮತವಲ್ಲ. ರಾಜ್ಯದಲ್ಲಿ ಮರಾಠಿಗರು ಅಲ್ಲದೆ ಹಲವು ರಾಜ್ಯಗಳ ಜನಾಂಗದವರಿದ್ದಾರೆ. ಸರ್ಕಾರ ಬೇರೆ ರಾಜ್ಯದ ಜನತೆಗೆ ಮನೆ ಹಾಕಿ ಅನುದಾನ ನೀಡಿ ಕನ್ನಡಿಗರನ್ನು ಕೀಳುಮಟ್ಟದ ಅಲಕ್ಷಿಸಿದರೆ ಸರಿಯಿರಲ್ಲ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯಬೇಕು, ಅದಕ್ಕೆ ಅವರು ಯೋಗ್ಯರಲ್ಲ, ನೀವು ಮಹಾರಾಷ್ಟ್ರಕ್ಕೆ ಹೋಗಿ ಎಂದರು. ಹಾಗೆಯೇ ಕನ್ನಡ ಕರ್ನಾಟಕ ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ ಎನ್ನುವ ಕನ್ನಡ ಪರ ಸಂಘಟನೆಗಳು, ಕನ್ನಡ ಅಭಿಮಾನಿಗಳು ಬೀದಿಗಿಳಿದು ಉಗ್ರ ಹೋರಾಟಕ್ಕೆ ಸರ್ಕಾರವೇ ನಮ್ಮನ್ನು ತೊಡಗಿಸಿಕೊಂಡಂತಾಗುತ್ತದೆ. ಹಾಗಾಗಿ ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥ ಕಾರ್ಯವನ್ನು ಸರ್ಕಾರ ಕೈ ಬಿಡಬೇಕು. ತಕ್ಷಣವೇ ತಾವು ಮರಾಠ ಪ್ರಾಧಿಕಾರ ಅಭಿವೃದ್ಧಿ ರದ್ದುಪಡಿಸಬೇಕು. ಕನ್ನಡಕ್ಕೆ ಪ್ರಾತಿನಿಧ್ಯ ನೀಡಲು ರಚಿಸಿರುವ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕನ್ನಡ ಪ್ರಾಧಿಕಾರ ಕನ್ನಡ ಕೆಲಸ ಮಾಡಲು ಸರ್ಕಾರದ ಹಣ ಕೊಳ್ಳೆ ಹೊಡೆಯುವ ಕಾರ್ಯಕ್ಕೆ ಕರಗತವಾಗಿವೆ. ಹೆಸರಿಗೆ ಮಾತ್ರ ಕನ್ನಡಕ್ಕೆ ಪ್ರಾತಿನಿಧ್ಯ ನೀಡುವ ಸರ್ಕಾರದ ಸಂಸ್ಥೆಗಳು. ಹಾಗೆಯೇ ಕನ್ನಡತನದ ಅಭಿಯಾನ ಕನ್ನಡಿಗರಿಗೆ ಅನ್ಯಾಯ. ಬೆಳಗಾವಿಯಲ್ಲಿ ಕನ್ನಡದ ಕಂಪನ್ನು ಮೂಡಿಸುವ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಸೊಕ್ಕನ್ನು ಅಡಗಿಸುವ ನಿಟ್ಟಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಕೆಲಸ ಮಾಡಿದ್ದು, ಈ ಸರ್ಕಾರ ಸಂಸ್ಥೆಗಳಾದ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ಸರ್ಕಾರಕ್ಕೆ ಕಾಣುವುದಿಲ್ಲ, ನಿಮಗೆ ಮರಾಠಿಗರು ಕಾಣುತ್ತಾರೆ. ಇದು ಎಂತಹ ಕನ್ನಡಿಗರ ದುರದೃಷ್ಟ. ಮಾನ್ಯ ಮುಖ್ಯಮಂತ್ರಿಗಳೇ, ತಾವು ಕನ್ನಡ ನಾಡಿನ ಬಗ್ಗೆ ಗೌರವದಲ್ಲಿ ಹಾಗೂ ನಮ್ಮ ಹೋರಾಟಕ್ಕೆ ಗುರುತಿಸಿ ತಕ್ಷಣ ಮರಾಠಿ ಅಭಿವೃದ್ಧಿ ಪ್ರಾಧಿಕಾರ ರದ್ದುಗೊಳಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ವಾಜಿದ್ ಹಿರೇಕುಡಿ, ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬನದ್, ಬೆಳಗಾವಿ ಜಿಲ್ಲಾಧ್ಯಕ್ಷರು ಕಸ್ತೂರಿಬಾವಿ ಕನ್ನಡಪರ ಹೋರಾಟಗಾರರು. ಈ ಸಂದರ್ಭದಲ್ಲಿ ಅಕ್ಬರ್ ಸಡೇಕರ್, ಪ್ರಭು ಕಾಕತಿಕರ್, ನಾಗೇಶ್ ಕೊಪ್ಪದ್, ರೋಷನ್ ಶೆಟ್ಟಿ, ಅನ್ನಪೂರ್ಣ ಅಸುರ್ಕರ್, ರೇಷ್ಮಾ ಕಿತ್ತೂರ್, ಮಲ್ಲಿಕಾ ವಾಗಿ, ಗೌಸ್ ಸನದಿ, ಅನಿತಾ ಕುರಿ, ಬಶೀರ್ ಸನದಿ ಸೇರಿದಂತೆ ಇನ್ನೂ ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಇದ್ದಟ್ಟು ಸುದ್ದಿ ಕೊಟ್ಟಿದ್ದು ಶಾನೂರ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗೌರಿ ನ್ಯೂಸ್.
ಮಾಡೋ ಆಸೆ ಐತಿ, ಅಲ್ಲಿ ಪ್ರಾಧಿಕಾರ ಮಾಡ್ಕೊಂತಾರ ಹೋಗ್ಲಿ. ಇಟ್ಟು ಹೇಳಿ ನಾನು ಮಾತು ಮುಗಿಸ್ತೇನೋ. ಇದು ನಾವು ತಿದ್ಕೊಂಡ ಬಹಿರಂಗವಾಗಿ ಕ್ಷಮೆ ಕೇಳಿದ ಬಹಳ ಚಲೋ ಆತ. ಇಲ್ಲವಾದ್ರೆ ಇನ್ನೂ ಇದಕ್ಕೆ ಹೆಚ್ಚಿನ ಉಗ್ರವಾದ ಹೋರಾಟನ ನಾವು ರಾಜ್ಯ ಸರ್ಕಾರದ ವಿರುದ್ಧ ಮಾಡ್ತೇವೆ.
ನಿಮ್ಮ ಹೆಸರು ಹೇಳಿ.
ಕಸ್ತೂರಿ ಬಾವಿ.
ಬರ್ಲಿ, ಏನೇ ಬರ್ಲಿ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ನಮ್ಮ ರಾಜ್ಯದ ಸರ್ಕಾರ ಯಾವ ರೀತಿ ಒಂದು ಕೆಲಸ ಮಾಡಿದ್ದಾರೆ.
ಅವರು ವಿರೋಧ ವ್ಯಕ್ತ ಮಾಡಿದೆ. ಇವರು ಇದೇ ರೀತಿ ಮಾಡಿದೆ. ಬೆಳಗಾವಲ್ಲಿ ಏನು ಬೆಳಗಾವಿಯಲ್ಲಿ ಏನು ಜನ ಅಣ್ಣತಮ್ಮ ಅಂತ ಇದ್ದೀವಿ ನಾವು, ಅವ್ರಿಗೆ ಗುಳಿ ಬೆಂಕಿ ತುಪ್ಪ ಸುರಿಯುವಂಥ ಕೆಲಸ ಮಾಡಿದೆ. ಆದಷ್ಟು ಬೇಗ ಇದು ಕೈ ಬಿಡಲಿಲ್ಲಪ್ಪ ಅಂದರೆ ಇಡೀ ಕರ್ನಾಟಕದ ಅಂತ ಉಗ್ರವಾದ ಹೋರಾಟಕ್ಕೆ ಅವರೇ ಹೊಣೆ ಆಗ್ತದೆ. ಈ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ.
ಕರ್ನಾಟಕ ಸರ್ಕಾರ ಯಾವುದೋ ರೀತಿಯಿಂದ ಬಹಳ ಅನ್ಯಾಯ ಮಾಡ್ತಾರೆ.
ಅದೇ ಸರ್ ಪ್ರತಿಭಟನೆ.
ಇವತ್ತಿಗೆ ಜಿಲ್ಲಾಧಿಕಾರಿ ಮುಖಾಂತರ ಮುಖ್ಯಮಂತ್ರಿ ಅವರಿಗೆ ಮನವಿ ಕಳಿಸ್ಕೊಡ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಹಾಂ ಹಾಂ.
ಆದ್ರೂ ವಿಷಯ ಏನಂದ್ರೆ, ಇದು ಮರಾಠಿಗರವರಿಗೆ ಪ್ರಾಧಿಕಾರಿ ಮಾಡಿದ್ದಾರೆ. ಯಾರ ಅಪ್ಪನ ದುಡ್ಡು ಪರವಾಗಿ ಮಾಡಿದ್ದಾರೆ? ಆದ್ರೆ ಈ ಕಾರಣ ಕನ್ನಡಿಗರಿಗೂ ಮಾಡಬೇಕು, ಇಲ್ಲ ಅಂದ್ರೆ ನೇರ ತಂತ್ರ ಪರಿಹಾರ ಕೊಡಬೇಕು, ರೈತರಿಗೆ ಮಾಡಬೇಕು. ಇವೆಲ್ಲ ಬಿಟ್ಟು ಮರಾಠಿಗರವ್ರಿಗೆ ಪ್ರಾಧಿಕಾರ ಮಾಡಿದ್ದಾರೆ. ಅದಕ್ಕಾಗಿ ನಾವೊಂದು ಮನವಿಯನ್ನು ಮಾಡ್ಕೊತಾ ಇದೀವಿ, ಕೈ ಮುಗಿದು ಕೇಳ್ಕೊತಾ ಇದೀವಿ.
ಯಾಕೆ
ಹಾ.
ಕೈ ಮುಗಿದು.
ಓಕೆ.